Shivamogga ವಿಮಾನ ನಿಲ್ದಾಣ ರಾಜ್ಯ ಸರ್ಕಾರಕ್ಕೆ ನಿರ್ವಹಣೆಗೆ ನೀಡಿ ತಪ್ಪು ಮಾಡಿದೆ ಎಂಬ ಸಂಸದ ರಾಘವೇಂದ್ರ ಅವರ ಹೇಳಿಕೆ ವಿಚಾರಕ್ಕೆ ಸಂಬಂಧಿಸಿದಂತೆ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಪ್ರತಿಕ್ರಿಯೆ ನೀಡಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಮಧು ಬಂಗಾರಪ್ಪ, ಶಿವಮೊಗ್ಗ ವಿಮಾನ ನಿಲ್ದಾಣವನ್ನು ಯಾಕೆ ಇದನ್ನು Adani ಗೆ ನೀಡಲು ಕೇಂದ್ರ ಸರ್ಕಾರಕ್ಕೆ ಕೊಡಬೇಕಿತ್ತ? ಇವರು ಮಾಡಿದ ಎಷ್ಟು ಏರ್ಪೋರ್ಟ್ಗಳಿಂದ ಹಾರಿದ ವಿಮಾನಗಳು ಎಲ್ಲೆಲ್ಲಿ ಲ್ಯಾಂಡ್ ಆಗಿದೆಯಂತೆ? ಬೆವರು ಸುರಿಸಿ ಟ್ಯಾಕ್ಸ್ ಸಂಗ್ರಹಿಸುವುದು ಕರ್ನಾಟಕ ರಾಜ್ಯದವರು, ಆದರೆ ಈಗ ಏರ್ಪೋರ್ಟ್ ಕೇಂದ್ರ ಸರ್ಕಾರಕ್ಕೆ ನೀಡಬೇಕಿತ್ತ? ಏರ್ಪೋರ್ಟ್ ಆರಂಭಿಸುವಾಗ ಯಾಕೆ ಇವರು ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆಯನ್ನು ಮಾಡಿಲ್ಲ? ಯಾಕೆ ಅವರಿಗೆ ಆಗ ಗೊತ್ತಿರಲಿಲ್ಲವಾ? Shivamogga Airport ನರೇಂದ್ರ ಮೋದಿ ಉದ್ಘಾಟಿಸಿದಾಗ ಯಾವುದಾದರೂ ಒಂದಾದರೂ ಕಮರ್ಷಿಯಲ್ ವಿಮಾನ ಬಂದಿತ್ತ? ನಮ್ಮ ಸರ್ಕಾರ ಬಂದ ಬಳಿಕ ಕಮರ್ಷಿಯಲ್ ಏರೋಪ್ಲೇನ್ ಓಡಾಡುತ್ತಿವೆ. ನಮ್ಮ ಸರ್ಕಾರ ಬಂದ ಬಳಿಕ ನೈಟ್ ಲ್ಯಾಂಡಿಂಗ್ಗೆ ಅಗತ್ಯವಾದ ಪರಿಕರಗಳು ಬಂದಿವೆ. ಈ ಬಗ್ಗೆ ಲೈಟಿಂಗ್ಸ್ ಬಗ್ಗೆ ನಾನು ನೋಡುತ್ತಿದ್ದೇನೆ. ಇವನು ಒಬ್ಬೊಂದು ವಿಮಾನ ಹಾರಿಲ್ಲ ಅಂತ ದೇಶದ ಕಾನೂನು ವ್ಯವಸ್ಥೆ ಬದಲಾಗಬೇಕಾ ಎಂದು ಸಂಸದ ಬಿ ವೈ ರಾಘವೇಂದ್ರ ಅವರ ಹೇಳಿಕೆಗೆ ಆಕ್ರೋಶ ವ್ಯಕ್ತಪಡಿಸಿದರು.
ಒಂದು ಇದು ರಾಘವೇಂದ್ರ ಅವ್ರ ಪ್ಲೇನು ಹುಬ್ಳಿಗೆ ಹೋಗಿ ಲ್ಯಾಂಡ್ ಆಯ್ತಲ್ಲ, ದೇಶದಲ್ಲಿ ಎಷ್ಟು ಕಡೆ ಪ್ಲೇನು ಬೇರೆ ಬೇರೆ ಕಡೆಗೆ ಲ್ಯಾಂಡ್ ಆಗಿದೆ ಅಂತ ಯಾಕೆ ಇದನ್ನು Adani ಗೆ ಕೊಡೋಕ್ಕೆ ಸೆಂಟ್ರಲ್ ಗೌರ್ಮೆಂಟಿಗೆ ಕೊಡಬೇಕಾಯ್ತಂತ? ಬೆವರು ಸುರಿಸಿ ಟ್ಯಾಕ್ಸ್ ಕಲೆಕ್ಟ್ ಮಾಡೋರು ಕರ್ನಾಟಕ ರಾಜ್ಯದವ್ರದ್ದು, ಏರ್ಪೋರ್ಟ್ ಕಟ್ಟೋದು ಕರ್ನಾಟಕ ರಾಜ್ಯದ ಸರ್ಕಾರದ ಬೆವರು ಸುರಿಸಿ ಯಾಕೆ ಇವ್ರು ಮಾರಬೇಕಾಗಿತ್ತಂತ? ಇದನ್ನು ಓಪನ್ ಮಾಡಿದ್ರಲ್ಲ, ಇದನ್ನು ಓಪನ್ ಮಾಡಿದಾಗ ಯಾಕೆ ಇವರು ನೈಟ್ ಲ್ಯಾಂಡಿಂಗ್ದು ಅಪ್ ಅಪ್ರೂವ್ ಮಾಡಲಿಲ್ಲ ಅಂತ ಇವ್ರಿಗೇನು ಗೊತ್ತಿರಲಿಲ್ಲ? ನರೇಂದ್ರ ಮೋದಿಯವ್ರ ಕೈಯಲ್ಲಿ ಉದ್ಘಾಟನೆ ಮಾಡಿದಾಗ ಕಮರ್ಷಿಯಲ್ ಫ್ಲೈಟ್ ಯಾವ್ದಾದ್ರು ಒಂದಾದ್ರೂ ಬಂದಿತ್ತನ್ರಿ ಶಿವಮೊಗ್ಗದಲ್ಲಿ? ಯಾವ್ದಾದ್ರು ಬಂದಿತ್ತಾ? ನಮ್ಮ ಸರ್ಕಾರ ಬಂದ ಮೇಲೆ ಬಂದಿರೋದು. ನಾವು ಬಂದ ಮೇಲೆ ನೈಟ್ ಲ್ಯಾಂಡಿಂಗು ಕೂಡ ದುಡ್ಡು ಕೊಟ್ಟಿರೋದು ಆರೂವರೆ ಕೋಟಿನೋ ಏಳು ಕೋಟಿನೋ ನಂಗೆ ಸರಿ ಗೊತ್ತಿಲ್ಲ. ಅಲ್ಲ, ಬಂದಿದೆ, ಎಕ್ವಿಪ್ಮೆಂಟ್ಸ್ ಎಲ್ಲ ಬಂದಿದೆ. ಆಮೇಲೆ ಇನ್ನೊಂದು, ನಾವು ಇದನ್ನು ಲೈಟಿಂಗು ಇದನ್ನೆಲ್ಲ ಮಾಡಿಸಿ ನಾನು ರೆಗ್ಯುಲರಾಗಿ ನೋಡ್ತಾ ಇದ್ದೀನಿ. ಇವನು ಒಬ್ಬಂದು ಫ್ಲೈಟ್ ಹೋದ ತಕ್ಷಣ ಇಡೀ ದೇಶದಲ್ಲಿ ಇರತಕ್ಕಂಥ ರೂಲ್ಸೇ ಚೇಂಜ್ ಆಗಬೇಕು. ನಾನು ನೋಡಿದೆ ಬರ್ಬೇಕಾದ್ರೆ ಇನ್ನೂ ಫೋಟೋ ಹಾಕ್ಕೊಂಡು ಕೂತ್ಕೊಂಡಿದ್ದಾರೆ. ಒಂದು ಇದು ರಾಘವೇಂದ್ರ ಅವ್ರ ಪ್ಲೇನು ಹುಬ್ಳಿಗೆ ಹೋಗಿ ಲ್ಯಾಂಡ್ ಆಯ್ತಲ್ಲ, ದೇಶದಲ್ಲಿ ಎಷ್ಟು ಕಡೆ ಪ್ಲೇನು ಬೇರೆ ಬೇರೆ ಕಡೆಗೆ ಲ್ಯಾಂಡ್ ಆಗಿದೆ ಅಂತ ಯಾಕೆ ಇದನ್ನು Adani ಗೆ ಕೊಡೋಕ್ಕೆ ಸೆಂಟ್ರಲ್ ಗೌರ್ಮೆಂಟಿಗೆ ಕೊಡಬೇಕಾಯ್ತಂತ? ಬೆವರು ಸುರಿಸಿ ಟ್ಯಾಕ್ಸ್ ಕಲೆಕ್ಟ್ ಮಾಡೋರು ಕರ್ನಾಟಕ ರಾಜ್ಯದವ್ರದ್ದು, Airport ಕಟ್ಟೋದು ಕರ್ನಾಟಕ ರಾಜ್ಯದ ಆ, ಸರ್ಕಾರದ ಬೆವರು ಸುರಿಸಿ ಯಾಕೆ ಇವ್ರು ಮಾರಬೇಕಾಗಿತ್ತಂತ ಇದನ್ನು ಓಪನ್ ಮಾಡಿದ್ರಲ್ಲ, ಇದನ್ನು ಓಪನ್ ಮಾಡಿದಾಗ ಯಾಕೆ ಇವರು ನೈಟ್ ಲ್ಯಾಂಡಿಂಗ್ದು ಅಪ್ ಅಪ್ರೂವ್ ಮಾಡಲಿಲ್ಲ ಅಂತ ಇವ್ರಿಗೇನು ಗೊತ್ತಿರಲಿಲ್ಲ? ನರೇಂದ್ರ ಮೋದಿಯವ್ರ ಕೈಯಲ್ಲಿ ಉದ್ಘಾಟನೆ ಮಾಡಿದಾಗ ಕಮರ್ಷಿಯಲ್ ಫ್ಲೈಟ್ ಯಾವ್ದಾದ್ರು ಒಂದಾದ್ರೂ ಬಂದಿತ್ತನ್ರಿ ಶಿವಮೊಗ್ಗದಲ್ಲಿ? ಯಾವ್ದಾದ್ರು ಬಂದಿತ್ತಾ? ನಮ್ಮ ಸರ್ಕಾರ ಬಂದ ಮೇಲೆ ಬಂದಿರೋದು. ನಾವು ಬಂದ ಮೇಲೆ ನೈಟ್ ಲ್ಯಾಂಡಿಗೂ ಕೂಡ ದುಡ್ಡು ಕೊಟ್ಟಿರೋದು ಆರೂವರೆ ಕೋಟಿನೋ ಏಳು ಕೋಟಿನೋ ನಂಗೆ ಸರಿ ಗೊತ್ತಿಲ್ಲ. ಅಲ್ಲ, ಬಂದಿದೆ, ಎಕ್ವಿಪ್ಮೆಂಟ್ಸ್ ಎಲ್ಲ ಬಂದಿದೆ. ಆಮೇಲೆ ಇನ್ನೊಂದು, ನಾವು ಇದನ್ನು ಲೈಟಿಂಗು ಇದನ್ನೆಲ್ಲ ಮಾಡಿಸಿ ನಾನು ರೆಗ್ಯುಲರಾಗಿ ನೋಡ್ತಾ ಇದ್ದೀನಿ. ಇವನು ಒಬ್ಬಂದು ಫ್ಲೈಟ್ ಹೋದ ತಕ್ಷಣ ಇಡೀ ದೇಶದಲ್ಲಿ ಇರತಕ್ಕಂಥ ರೂಲ್ಸೇ ಚೇಂಜ್ ಆಗಬೇಕು.